ಬೆಂಗಳೂರು ರಾಮೇಶ್ವರಂ ಕೆಫೆ ಸ್ಫೋಟ, ಹುಬ್ಬಳ್ಳಿ ನೇಹಾ ಹತ್ಯೆ ಹಾಗೂ ಚನ್ನಗಿರಿ ಪ್ರಕರಣಗಳಿಂದ ಕಾಂಗ್ರೆಸ್ ಹಿಂದೂ ವಿರೋಧಿ ಸರ್ಕಾರವಾಗಿದೆ. ಇದು ಬಹಳ ದಿನ ನಡೆಯಲ್ಲ ಎಂದು ಮಾಜಿ ಡಿಸಿಎಂ ಈಶ್ವರಪ್ಪ ಕುಟುಕಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಎಂಬಿ ಪಾಟೀಲ್ ಹುಬ್ಬಳ್ಳಿ ಪ್ರಕರಣವನ್ನ ಧರ್ಮದ ಲೇಪನ ಮಾಡಬೇಡಿ ಅಂತ ಹೇಳಿದ್ದಾರೆ. ಅವರ ಮಗಳಿಗೆ ಅನ್ಯಧರ್ಮೀಯರು ಚಾಕು ಇರ್ದಿದ್ರೆ ಸುಮ್ಮನೆ ಇರ್ತಿದ್ರ? ಪರಮೇಶ್ವರ್ ಕೂಡ ಪ್ರಕರಣ ತನಿಖೆಗೂ ಮುಂಚೆ ಲವ್ ಎಂದು ಸರ್ಟಿಫಿಕೇಟ್ ನೀಡಿದ್ದಾರೆ. ಇಬ್ಬರು ಬೇಜವಾಬ್ದಾರಿ ಸಚಿವರು ಎಂದಿದ್ದಾರೆ. ಕಾಂಗ್ರೆಸ್ ರಾಜಕೀಯ ಲಾಭ ಪಡಿತಾ ಇದೆ ಎಂದು ವಾಗ್ದಾಳಿ ನಡೆಸಿದ್ರು. ರಾಷ್ಟ್ರಭಕ್ತರ ಬಳಗದಿಂದ ಪ್ರತಿಭಟನೆ ನಡೆಸೋದಾಗಿ ಈ ಸಂದರ್ಭದಲ್ಲಿ ಅವರು ತಿಳಿಸಿದ್ರು.
ಮುಸಲ್ಮಾನ್ ಗೂಂಡಾಗಳಿಗೆ ಈ ಕಾಂಗ್ರೆಸ್ ಸರ್ಕಾರ ನಾವು ಏನೇ ಕೊಲೆ ಮಾಡಿದ್ರು ಕೂಡ, ನಾವು ಯಾರಿಗೆ ಚಾಕು ಹಾಕಿದ್ರು ಕೂಡ ನಮಗೆ ಕಾಂಗ್ರೆಸ್ ಸರ್ಕಾರ ರಕ್ಷಣೆ ಕೊಡುತ್ತೆ ಅನ್ನೋಂಥ ವಿಶ್ವಾಸದಲ್ಲಿ ಆ ಮುಸಲ್ಮಾನ್ ಗೂಂಡಾಗಳು ಕರ್ನಾಟಕ ರಾಜ್ಯದಲ್ಲಿ ಅಟ್ಟಹಾಸ ಮೆರಿತಾ ಇದ್ದಾರೆ. ಹುಬ್ಬಳ್ಳಿಯ ಕಾಲೇಜ್ ವಿದ್ಯಾರ್ಥಿನಿ ನೇಹಾ ಅವರ ಕಗ್ಗೊಲೆ ಆಯಿತು. ಒಬ್ಬ ಮುಸಲ್ಮಾನ್ ಗೂಂಡ ಕಾಲೇಜ್ ಆವರಣಕ್ಕೆ ನುಗ್ಗಿ ಚಾಕುವನ್ನ ಅನೇಕ ಬಾರಿ ತಿವಿದು ನೇಹಾ ಕೊಲೆ ಆಗಿದೆ. ಈ ನಿಮಿಷದ ತನಕನೂ ಕೂಡ ರಾಜ್ಯದ ಮುಖ್ಯಮಂತ್ರಿಗಳಾಗಲಿ ಗೃಹ ಮಂತ್ರಿಗಳಾಗಲಿ ಹಿಂದೂ ಸಮಾಜಕ್ಕೆ ನಾವು ನಿಮ್ಮ ಪರವಾಗಿ ನಿಲ್ತೇವೆ, ಯಾವುದೇ ಕಾರಣಕ್ಕೂ ಕೊಡೆ ಕೊಲೆಗಡಕರ ರಕ್ಷಣೆ ಕೊಡಲ್ಲ, ಈ ಮಾತನ್ನು ಈ ನಿಮಿಷದ ತನಕನೂ ಕೂಡ ರಾಜ್ಯದಲ್ಲಿ ಹೇಳಿಲ್ಲ. ಗೃಹ ಮಂತ್ರಿಗಳು ಒಂದು ಬೇಜ ಬೇಜವಾಬ್ದಾರಿ ಹೇಳಿಕೆ, ಮುಖ್ಯಮಂತ್ರಿಗಳು ಬೇಜವಾಬ್ದಾರಿ ಹೇಳಿಕೆ. ಇದು ಹಿಂದೂ ಸಮಾಜವನ್ನು ಆಕ್ರೋಶ ಮಾಡೋ ದಿಕ್ಕಿನಲ್ಲಿ ಅವ್ರ ಹೇಳಿಕೆಗಳು ಹಾಸ್ಯಾಸ್ಪದ ಹೇಳಿಕೆಗಳು ಕೊಡ್ತಾ ಇದ್ದಾರೆ. ಅವ್ರನ್ನ ಕೊಲೆಗಡಕರನ್ನ ತಕ್ಷಣ ನೇಣಿಗೆ ಹಾಕಬೇಕು, ಇಲ್ಲ ಗುಂಡಿಟ್ಟು ಕೊಲ್ಲಬೇಕು. ಆಗ ಇಡೀ ಹಿಂದೂ ಸಮಾಜ ಸ್ವಲ್ಪ ಸಮಾಧಾನ ಆಗ ಇರಬಹುದು. ಇಲ್ಲ ಅಂತಂದರೆ ನಾವೇನೇ ಮಾಡಿದ್ರೂ ಕೂಡ ನಮ್ಗೆ ಯಾರು ತೊಂದರೆ ಇಲ್ಲ, ನಮಗೆ ರಕ್ಷಣೆ ಇದ್ದೇ ಇದೆ ಅನ್ನೋಂಥ ಭಾವನೆ ಆ ಮುಸಲ್ಮಾನ್ ಗೂಂಡಾಗಳಿಗಿರೋದ್ರಿಂದ ಈ ದಿಕ್ಕಿನಲ್ಲಿ ಮುಖ್ಯಮಂತ್ರಿಗಳು, ಗೃಹಮಂತ್ರಿಗಳು ತಕ್ಷಣ ಇಡೀ ರಾಜ್ಯದ ಜನರಿಗೆ ನಾವು ನಿಮ್ಮ ರಕ್ಷಣೆಗಿದ್ದೇವೆ, ನೀವು ಇದ್ರ ಬಗ್ಗೆ ಭಯಪಡಬೇಡಿ ಅನ್ನೋಂಥ ಹೇಳಿಕೆಗಳು ಕೊಡಲಿಲ್ಲ ಅಂದರೆ ಕಷ್ಟ ಆಗತ್ತೆ ಅನ್ನೋಂಥ ಎಚ್ಚರಿಕೆಯನ್ನು ನಾನು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮತ್ತು ಗೃಹ ಮಂತ್ರಿಗಳಿಗೆ ಹೇಳಕ್ಕೆ ಇಷ್ಟಪಡ್ತೇನೆ. ಏನು ನೇಹಾ ಕೊಲೆ ಆಗಿದೆ ಹುಬ್ಬಳ್ಳಿನಲ್ಲಿ, ಇದನ್ನು ಪ್ರತಿಭಟನೆ ಮಾಡೋ ದಿಕ್ಕಿನಲ್ಲಿ ಸೋಮವಾರ ದಿನ ಬೆಳಿಗ್ಗೆ ಹತ್ತು ಗಂಟೆಯಿಂದ shivamogga ದ ದೈವಜ್ಞ ಸರ್ಕಲ್ಲಿಂದ ಒಂದು ಬೃಹತ್ ಮೆರವಣಿಗೆ, ಪ್ರತಿಭಟನಾ ಮೆರವಣಿಗೆ ನಾವು ವ್ಯವಸ್ಥೆ ಮಾಡಿದ್ದೇವೆ ರಾಷ್ಟ್ರಭಕ್ತ ಬಳಗದಿಂದ. ಬೆಳಿಗ್ಗೆ ಹತ್ತು ಗಂಟೆಗೆ ದೈವಜ್ಞ ಕಲ್ಯಾಣ ಮಂದಿರದಿಂದ ಎಲ್ಲರೂ ಅಲ್ಲಿ ಸೇರಿ ದುರ್ಗಿಗುಡಿ ಮಾರ್ಗವಾಗಿ ಆ ಮೆರವಣಿಗೆ ಬರುತ್ತೆ. ಅದಾದ ನಂತರ ಬಾಲರಾಜ ಅರಸ್ ರೋಡ್ ಮುಖಾಂತರ ಹೋಗಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡುತ್ತೆ. ಇದಕ್ಕೆ ಸಮಸ್ತ ಹಿಂದೂ ಬಾಂಧವರು ಎಲ್ಲರೂ ಈ ಒಂದು ಬೃಹತ್ ಮೆರವಣಿಗೆಯಲ್ಲಿ ಬರಬೇಕು, ಭಾಗವಹಿಸಬೇಕು ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೇನೆ. ಹಿಂದೂಗಳಿಗೆ ರಕ್ಷಣೆ ಕೊಡೋ ದಿಕ್ಕಿನಲ್ಲಿ ರಾಜ್ಯ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ. ಇದನ್ನು ರಾಜ್ಯದ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ಇಡೀ ಹಿಂದೂ ಸಮಾಜಕ್ಕೆ ನಾವು ನಿಮ್ಮ ಜೊತೆಗೆ ಇದ್ದೀವಿ ಏನಂತ ಧೈರ್ಯ ತುಂಬಲಿಲ್ಲ ಅಂತಂದರೆ ಈ ಸರ್ಕಾರ ಬಹಳ ದಿನ ಉಳಿಯಲ್ಲ. ಹಿಂದೂ ಸಮಾಜ ಜಾಗೃತಿ ಆದರೆ, ಹಿಂದೂ ಸಮಾಜ ಎತ್ತ ಎಚ್ಚೆತ್ತುಕೊಳ್ತಾ ಇದೆ. ಈ ಸರ್ಕಾರವನ್ನು ಒಬ್ಬೊಬ್ಬ ಹಿಂದುವಿನ ರಕ್ತದ ಮುಖಾಂತರ ಸರ್ಕಾರವೇ ಕಳ್ಕೋಬೇಕಾಗತ್ತೆ ಅನ್ನೋಂಥ ಎಚ್ಚರಿಕೆನ ಈ ಕಾಂಗ್ರೆಸ್ ನಾಯಕರಿಗೆ ನಾನು ಕೊಡೋದಕ್ಕೆ ಇಷ್ಟಪಡ್ತೇನೆ.
ಬೆಂಗಳೂರು ಪ್ರಕರಣ ಆಯಿತು, ಹುಬ್ಳಿ ಪ್ರಕರಣ ಆಯಿತು, ಚನ್ನಗಿರಿ ಪ್ರಕರಣ.
ಗಮನ ಕೊಡೋಂಥ ವ್ಯವಸ್ಥೆ ರಾಜ್ಯ ಸಹ ಸರ್ಕಾರದ, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇದೆ. ಇವರೊಂದು ರೀತಿ ಹಿಂದೂ ವಿರೋಧಿ ಸರ್ಕಾರ ಆಗೋಗಿದೆ. ನಾನು ಅದಕ್ಕೋಸ್ಕರ ಹೇಳಿದೆ, ಹಿಂದೂ ವಿರೋಧಿ ಸರ್ಕಾರ ಇದೇ ರೀತಿ ಮುಂದುವರೆದ್ರೆ ಬಹಳ ದಿನ ಈ ಸರ್ಕಾರ ಇರಲ್ಲ. ಈ ಎಚ್ಚರಿಕೆಯನ್ನು ಕೊಡೋಕ್ಕೆ ಇಷ್ಟಪಡ್ತೇನೆ.
Sir M B sir M B Patil ಮತ್ತೆ ಸಂತೋಷ್ ಲಾಡ್ ಹೇಳ್ತಾರೆ, ಇದು ಹಿಂದೂಗಳು ಮುಸ್ಲಿಂ ಅಂತ ನೋಡ್ಬೇಡಿ, ಜಾತಿ ನೋಡ್ಬೇಡಿ, ಇದು ಎಲ್ಲರೂ ನೋವಾಗಿದೆ,
ಸಂತೋಷ್ ಲಾಡ್ ಮಗಳ ಮಗಳಿಗೆ ಹಿಂಗೆ ಆಗಿದ್ರೆ ಏನು ಹೇಳ್ತಿದ್ರು? ಸಂತೋಷ್ ಲಾಡ್ ಮಗಳಿಗೆ ಈ ಮುಸಲ್ಮಾನ್ ಗೂಂಡಾಗಳು ಆ ರೀತಿ ಚಾಕು ಹಾಕಿದ್ರು, ಈ ಮಾತು ಹೇಳ್ತಿದ್ನಾ? ಸಂತೋಷ್ ಲಾಡ್ ಹೇಳ್ತಿದ್ರ? ಅವ್ರು ಉತ್ತರ ಕೊಡ್ಲಿ. ಕಂಡೋರ್ ಮನೆ ಹೆಣ್ಮಕ್ಳ ಬಗ್ಗೆ ಹಿಂದೂ ನೋಡಬೇಡಿ, ಮುಸಲ್ಮಾನ್ ನೋಡಬೇಡಿ ಅಂತೀರಿ, ಜಾತಿ ನೋಡಬೇಡಿ ಅಂತೀರಿ.
ಜಾತಿ ನೋಡ್ಬೇಡಿ ಅಂತ.
ನಿಮ್ಮ ನಿಮ್ಮನೆ ಮಗಳಿಗೆ ಹಿಂಗಾಗಿದ್ದಿದ್ರೆ? ನಾನು ಅದಕ್ಕೋಸ್ಕರ ಹೇಳ್ತೀನಿ, ಸರ್ಕಾರ ಹಿಂದೂಗಳು ಬೇರೆ ಮುಸಲ್ಮಾನರು ಬೇರೆ ಏನಂತ ಒಂದು ಕಣ್ಣಿ ಸುಣ್ಣ ಒಂದು ಕಣ್ಣಿ ಬೆಣ್ಣೆ ಹಾಕಂತ ವ್ಯವಸ್ಥೆ ಮಾಡ್ತಿರೋದಕ್ಕೋಸ್ಕರನೇ ಆ ಮುಸಲ್ಮಾನ್ ಗೂಂಡಾಗಳು ಇಷ್ಟೊಂದು ಬಲ್ತಿರೋದು.
ಇದಕ್ಕೆ ಹಿಂದೂ ಸಮಾಜ ಉತ್ತರ ಕೊಡೋಕೆ ಬರುತ್ತೆ ಶಾಂತಿಯಿಂದ. ಈ ಶಾಂತಿಯನ್ನು ನಮ್ಮದು ದೌರ್ಬಲ್ಯ ಅಂತ ಅನ್ಕೋಬೇಡಿ. ಇದನ್ನು ನಾನು ಸಂಬಂಧಪಟ್ಟ ಮಂತ್ರಿಗಳಿಗೆ, ಸಂಬಂಧಪಟ್ಟ ಮುಖ್ಯಮಂತ್ರಿಗಳಿಗೆ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಸರ್, ಪ್ರಕರಣದ ಇನ್ನೂ ತನಿಖೆ ಆಗಿಲ್ಲ, ಪರಮೇಶ್ವರ್ ಹೇಳಿಕೆ ಕೊಡ್ತಾರೆ ಸರ್. ಅದು ಒಂದು ಪ್ರೀತಿ ಮಾಡ್ತಾ ಇದ್ರು, ಲವ್ ಜಿಹಾದು.
ಇದು ಪರಮೇಶ್ವರ್ ಅವರು ಒಬ್ಬ ಗೃಹಮಂತ್ರಿ ಆಗೋದಕ್ಕೆ ಇವರು ನಾನು ಎಷ್ಟರ ಮಟ್ಟಿಗೆ ಫಿಟ್ಟೋ ನನಗೆ ಗೊತ್ತಿಲ್ಲ. ಎಲ್ಲ ಕೇಸು ಹೀಗೆ ಮಾಡ್ತಾರೆ ಅವರು. ಇನ್ನೂ ಎನ್ಕ್ವೈರಿನೇ ಆಗಲಿಕ್ಕಿಲ್ಲ, ಆಗಲೇ ಇವರೇ ಜಡ್ಜ್ಮೆಂಟ್ ಕೊಟ್ಬಿಡ್ತಾರೆ, ಇದು ಲವ್ ಜಿಹಾದೇ ಅಲ್ಲ. ಇವರಿಗೆ ಇಷ್ಟು ಬೇಜವಾಬ್ದಾರಿ ಯಾಕೆ? ಲವ್ ಜಿಹಾದೇ ಹೌದು ಅಲ್ಲ ಅನ್ನೋ ತೀರ್ಮಾನ ತನಿಖೆ ಮುಖಾಂತರ ಬರುತ್ತೆ ಹೊರಗಡೆ. ಅದಕ್ಕೋಸ್ಕರ ನಾನು ಹೇಳ್ತೀನಿ, ಮುಖ್ಯಮಂತ್ರಿಗಳು, ಗೃಹಮಂತ್ರಿಗಳು, ಸಂಬಂಧಪಟ್ಟ ಯಾವುದೇ ಮಂತ್ರಿಗಳಿರ್ಬೋದು, ಹೇಳಿಕೆ ಕೊಡಬೇಕಾದ್ರೆ ಜವಾಬ್ದಾರಿಯಿಂದ ಹೇಳಿಕೆ ಕೊಡಬೇಕು. ಮತ್ತು ಕೊಲೆ ಆಗಿರೋಂಥ ಸಮಾಜಗಳಿಗೆ, ಹಿಂದೂ ಧರ್ಮದ ವ್ಯಕ್ತಿಗಳಿಗೆ, ಹೌದಪ್ಪ ರಾಜ್ಯ ಸರ್ಕಾರ ಯಾರೋ ಗೂಂಡಾ ಮಾಡೋದ್ರ ಬಗ್ಗೆ ಕಠಿಣ ಕ್ರಮ ತಗೋತಿ ಅನ್ನೋದು ವಿಶ್ವಾಸ ಬರಬೇಕು. ಆ ದಿಕ್ಕಲ್ಲಿ ಸರ್ಕಾರ.